Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬಂದು ಯಾವ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ ಮೆಂತೆ ಬಾತ್ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿವಾಗ ಪುದೀನ ಮತ್ತು ಕೊತ್ತಂಬರಿನ ತೊಳೆದು ಹಾಕ್ಕೊಂಡೆ ಅಲ್ವಾ, ಅದಾದಮೇಲೆ ಕಾಯಿ ಚೂರು ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನು ನಾನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕಿನ್ನ ಏನಾದರೂ ಆ್ಯಡ್ ಮಾಡ್ಕೊಳ್ಳೋದ್ರೆ ಮಾಡ್ಕೋಬೋದು. ಮತ್ತು ನಾನು ಸೋಂಪು ಆ್ಯಡ್ ಮಾಡಿದೆ, ಅದು ಫಾಸ್ಟಾಗಿ ಹೋಯಿತು, ಹಂಗಾಗಿ ಕಾಣಲಿಲ್ಲ ನಿಮಗೆ. ನಾನು ಹೇಳೋದನ್ನು ಕೂಡ ಅದು ಇದಾಯಿತು, ಮಿಸ್ ಆಯಿತು. ಸೋಂಪು ಹಾಕಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿತ್ತು. ಈ ರೀತಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ತರ್ತರ್ಕ್ಲು ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ ಒಂದು ಜಾಸ್ತಿ ತಿಕ್ನೆಸ್ಸು ಆಗು ಇಲ್ಲ, ಅದು ಜಾಸ್ತಿ ನುಣ್ಣಗೂ ಇಲ್ಲ, ಜಾಸ್ತಿ ತರ್ತರ್ಕ್ಲು ಇಲ್ಲ, ಮೀಡಿಯಮಲ್ಲಿ ಇದೆ. ಕಾಯಿ ಚೂರು ಹಾಕಿದ್ದೀನಿ. ಈ ಸಲ ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊಬ್ಬರಿನೂ ಹಾಕಿದ್ದೀನಿ. ನಾನು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಿಕ್ಕ ಸ್ಪೂನಲ್ಲಿ ನಾನು ತುಪ್ಪನೂ ಹಾಕಿದ್ದೀನಿ. ಅದಾದ ನಂತರ ಚಕ್ಕೆ ಲವಂಗನೂ ಇದಕ್ಕೂ ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಮಿಕ್ಸಿ ಮಾಡ್ಕೊಳ್ಳುವಾಗನೂ ಹಾಕಿದ್ದೆ, ಆಮೇಲೆ ಕೊತ್ತಂಬರಿನೂ ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿನೂ ಹಾಕಿದ್ದೀನಿ, ಮತ್ತು ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾನು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಕೈ ಸ್ವಲ್ಪ ಬಾಡಿಸ್ಬಿಟ್ಟು ಅದಾದ ನಂತರ ನಾನು ಮೆಂತೆನೂ ಹಾಕ್ಕೊಂಡು ಆಮೇಲೆ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮುಂಚೆಲ್ಲ ಹೆಚ್ಚಿರ್ತಿರ್ಲಿಲ್ಲ, ಈ ಸಲ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಸ್ಟೈಲಲ್ಲಿ ನಾನು ಮಾಡೋಣ ಅಂತೇಳಿ ಶೈಲಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇದು ಸ್ವಲ್ಪ ಚೆನ್ನಾಗೆಲ್ಲ ಹಿಡೀಲಿ. ಮೆಂತ್ಯ ಸೊಪ್ಪು ಮತ್ತು ಟೊಮೊಟೊ, ಈರುಳ್ಳಿ ಇದಕ್ಕೆಲ್ಲದನ್ನು ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು ನಾನು ಇಬ್ಬರಿಗಾಗೋಷ್ಟು ಮೆಂತ್ಯ ಸೊಪ್ಪು ಇಷ್ಟು ಸಾಕಾಗುತ್ತೆ ಅಂತ ಮನೇಲಿ ಇಷ್ಟಿತ್ತು, ಇಷ್ಟ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ರುಬ್ಬಿರೋಂಥ ಮಸಾಲೆ ಏನಿದೆ ಅಲ್ವಾ, ಅದನ್ನೆಲ್ಲ ನಾನು ಇವಾಗ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅದರಲ್ಲೇ ಇದು ಚೆನ್ನಾಗಿ ಬೆಂದ್ಕೋಬೇಕು. ಅಂತಂದರೆ ಈ ತಕ್ಷಣಕ್ಕೆ ಅಕ್ಕಿ ಹಾಕೋಕ್ಕೆ ಹೋಗಬಾರ್ದು. ಇದು ಎಣ್ಣೆಯೊಳಗೆ ಮತ್ತು ಟೊಮೊಟೊ, ಈರುಳ್ಳಿ ಇದೆಲ್ಲದಕ್ಕೂ ಅದು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹೊಂದ್ಕೋಬೇಕು. ಆಮೇಲೆ ಇದನ್ನು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿ ಇಟ್ಟರೆ ಅದು ಚೆನ್ನಾಗಿ ಬೆಂದ್ಕೋಬೇಕು. ಅದು ಹಸಿ ವಾಸನೆ ಅನ್ನೋದೇನಿದೆಯಲ್ವ ಅದೆಲ್ಲ ಹೋಗಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡೋ ಥರ ಆದ್ರೂ ಓಕೆ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗಿದೆ. ನಾನು ಅಕ್ಕಿ ಹಾಕೋದಕ್ಕಿಂತ ಮುಂಚೆನೇ ಹಸಿ ಹಸಿ ಅಂಥದ್ದೇನಿದೆ ಅದೆಲ್ಲದೂ ಕೂಡ ಬೆಂದ್ಕೊಂಡು ಹೋಗಿದೆ. ಇವಾಗ ನಾನು ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡು ಫಸ್ಟೇ ತೊಳೆದು ಇಟ್ಕೊಂಡಿದ್ದೆ. ನಾನು ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆನೇ ತೊಳೆದು ಎತ್ತಿ ಇಟ್ಟಿದ್ದೆ. ಹಾಗಾಗಿ ಅದು ಸ್ವಲ್ಪ ನೆಂದು ಕೂಡ ಇರುತ್ತೆ, ಚೆನ್ನಾಗಿ ಬೇಗ ಅಳ್ಕೊಳೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಅಕ್ಕಿ ಅಕ್ಕಿ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ನಾವು ತಕ್ಷಣವೇ ತೊಳೆದು ಹಾಕೋಕ್ಕೆ ಹೋಗಬಾರ್ದು. ನಾನಿವಾಗ ಅಕ್ಕಿನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಸಾಲೆ ಏನಿದೆಯಾ, ತರಕಾರಿ ಅದೆಲ್ಲದು ಕೂಡ ಎಣ್ಣೆ, ಇದೆಲ್ಲ ಕೂಡ ಅಕ್ಕಿಯೊಳಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 5 ನಿಮಿಷದವರೆಗೂ, 5 ನಿಮಿಷ ಬೇಡ, ಒಂದು 3 ಸೆಕೆಂಡು ಅಥವಾ 5 ಸೆಕೆಂಡು ಅದು ಚೆನ್ನಾಗಿ ಅಷ್ಟೊತ್ತಿಗೆ ನಾವು ನೀರು ಪಾರು ಜೋಡಿಸ್ಕೊಂಡು ಹಾಕೋ ಅಷ್ಟೊತ್ತಿಗೆ ಅದು ಚೆನ್ನಾಗೆ ಹೊಂದ್ಕೊಂಡಿರುತ್ತೆ ಅಕ್ಕಿಗೆ. ಇವಾಗ ಮುಕ್ಕಾಲು ಲೋಟ ಏನು ಅಕ್ಕಿ ತಗೊಂಡಿದ್ದಲ್ವ, ಅದೇ ಲೋಟದಲ್ಲಿ ಈಗ ಮುಕ್ಕಾಲು ಲೋಟ ಒಂದು ಸಲ ನೀರು ಹಾಕಿ ಮತ್ತು ಅದು ಮುಕ್ಕಾಲ್ಗಿಂತ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅದು ಸಾಕು ಅನಿಸುತ್ತೆ ಅಷ್ಟು. ಇನ್ನೂ ನಮಗೆ ಉದುದ್ರು ಬೇಕು, ಇನ್ನೂ ಸ್ವಲ್ಪ ಅಗುಳು ಅಗುಳು ಥರ ಇರಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ಹಬೆ ಒಳಗೆ ಬಿಡಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಸಾಲ್ಟೇಜ್ ಕಮ್ಮಿ ಅನ್ನಿಸ್ತು ನನಗೆ, ಸಾಲ್ಟೇಜ್ ಅಂತ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ನೋಡಿ. ಇವಾಗ ಇಷ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ಉದುದ್ರು ಬೇಕು ಅಂದರೆ ನೀವು ನೀರು ಕಮ್ಮಿ ಮಾಡ್ಕೋಬೋದು. ನನಗೆ ಅಷ್ಟೊಂದು ಉದುದ್ರು ಜಾಸ್ತಿ ಬೇಡ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಕರೆಕ್ಟಾಗಿರಲಿ ಅನ್ನೋ ಮಟ್ಟಕ್ಕೆ ಹಾಕಿದ್ದೀನಿ. ಇವಾಗ ನಾನು ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊತೀನಿ. ಹಬೆಯೊಳಗೇ ಅದು ಚೆನ್ನಾಗಿ ಅಳ್ಕೊಳ್ಳುತ್ತೆ. ಇದ್ರ ಜೊತೆಗೆ ಸೈಡಿಗೆ ಏನಾದರೂ ಬೋಂಡ ಥರದ್ದಿರಲಿ ಅಂತ ಹೇಳ್ಬಿಟ್ಟು ಬೋಂಡ ಮಾಡೋಣ ಅಂತೇಳಿ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಇಬ್ಬರಿಗೆ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಈ ಕಡೆ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕಾಯ್ಕೊಳ್ಳುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಕಿಂಗ್ ಸೋಡಾ ಇತ್ತು ಮನೇಲಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಸೋಡಾ ಪುಡಿನೂ ಕೂಡ ಹಾಕ್ಕೋಬೋದು. ಇಷ್ಟನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಾಕಾಗುತ್ತೆ. ಎರಡೇ ಎರಡು ಬೋಂಡದ ಮೆಣಸಿನ್ಕಾಯಿಗೆ ಇಷ್ಟು ಹಿಟ್ಟು ಸಾಕಾಗುತ್ತೆ. ಇದು ಜಾಸ್ತಿ ತೆಳ್ಳಗಿದ್ರೆ ಚೆನ್ನಾಗಿರೋದಿಲ್ಲ, ಈ ಒಂದು ಸ್ವಲ್ಪ ತಿಕ್ನೆಸ್ಸಾಗೇ ಮಾಡ್ಕೋಬೋದು. ಇನ್ನೂ ಕೂಡ ದಪ್ಪ ಬೇಕು ಅಂತಂದರೆ ನೀವು ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ನಮಗೆ ಸಾಕು ಅನ್ನಿಸ್ತು ಈ ತೆಳ್ಳಗೆ ಇರೋಷ್ಟು ಒಂದು ಗಂಟಿಲ್ದಂಗೆ ಚೆನ್ನಾಗಿ ಆಗುತ್ತೆ ಬೇಗ ಇಬ್ರಿಗೂ ಅಂತೇಳ್ಬಿಟ್ಟು ಇಷ್ಟು ನಾನು ಹಿಟ್ಟು ತೊಗೊಂಡೆ. ಇದ್ದಿದ್ದು ಕೂಡ ಸ್ವಲ್ಪ ಇತ್ತು, ಕವರಲ್ಲಿ ಕಟ್ಟಿಟ್ಟಿದ್ದೀನಿ, ಅದನ್ನು ಬಾಕ್ಸಿಗೆ ಹಾಕಿಲ್ಲ, ಹಾಕಬೇಕು. ಇವಾಗ ನಾನು ಎಣ್ಣೆ ಚೆನ್ನಾಗಿ ಕಾದಿತ್ತು. ಇವಾಗ ನಾನು ಬೋಂಡನ ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ದೀನಿ, ಎಣ್ಣೆಲಿ ಹಾಕ್ತಾಯಿದ್ದೀನಿ. ಅದು ತುಂಬ ದೊಡ್ಡದಿರುತ್ತೆ ಮೆಣಸಿನ್ಕಾಯಿ, ಅದನ್ನು ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ನಾನು 4 ಹೋಳು ಮಾಡಿದ್ದೀನಿ ಒಂದು ಮೆಣಸಿನ್ಕಾಯಲ್ಲಿ. ಅದು ಒಂದು ಮೆಣಸಿನ್ಕಾಯಲ್ಲಿ 4 ಬೋಂಡ ಆಗಿದ್ದಾವೆ. ಅದು ಚಿಕ್ಕ ಬಾಣಲಿ ಆಗಿರೋದ್ರಿಂದ ಸ್ವಲ್ಪ ಮಧ್ಯಕ್ಕೆ ಕಟ್ ಮಾಡಿ ನಾನು ಮಾಡ್ತಾ ಇರೋದು. ದೊಡ್ಡ ಬಾಣಲಿ ಆಗಿದ್ದರೆ ಅದು ದೊಡ್ಡದ್ರಲ್ಲಿ ಇದು ಮಾಡ್ಬೋದಾಗಿತ್ತು, ಇದು ಚಿಕ್ಕ ಬಾಣಲಿ ಅಲ್ವಾ, ಹಂಗಾಗಿ ನಾನು ಚಿಕ್ಕ ಬಾಣಲಿಲಿ ಇಷ್ಟು ಮಧ್ಯಕ್ಕೆ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ದೊಡ್ಡದಿದ್ರೆ ನನ್ನ ಮಗಳು ಇಷ್ಟಪಡಲ್ಲ ಆ ಥರ ಎಲ್ಲ ಇದ್ದರೆ. ಇವಾಗ ಬೋಂಡ ರೆಡಿ ಆಗ್ತಾಯಿದೆ. ಫಸ್ಟೇ ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಲ್ವ, ಅದು ಚೆನ್ನಾಗಿ ಅಳ್ಕೊಳ್ತಾ ಇರುತ್ತೆ ಬೋಂಡ ರೆಡಿ ಆಗೋ ಅಷ್ಟೊತ್ತಿಗೆ. ನೋಡಿ ಬೋಂಡ ಈ ರೀತಿ ಆಗಿದೆ, ಚೆನ್ನಾಗಿ ಬ್ರೌನ್ ಕಲರಲ್ಲಿ ಬಂದಿದೆ. ಇನ್ನೊಂದು ಸಲ ಹಾಕೋ ಅಷ್ಟಿದೆ, ಅದನ್ನು ಕೂಡ ಹಾಕಿ ಎತ್ತಿಟ್ಟಿದ್ದೀನಿ. ಇವಾಗ ಕುಕ್ಕರಲ್ಲಿ ಅನ್ನ ಏನು ನಾನು ಮೆಂತೆ ಭಾತ್ ಮಾಡಿದ್ದೆ ಅಲ್ವಾ, ಅದು ಚೆನ್ನಾಗಿ ಅಳ್ಕೊಂಡಿರುತ್ತೆ. ನೀವು ನೋಡ್ಬೋದು ಯಾವ ಥರ ಆಗಿದೆ ಅಂಥೇಳಿ. ತುಂಬ ಚೆನ್ನಾಗಾಗಿದೆ. ನಾನು ಹಾಕಿದ್ದ ಕರೆಕ್ಟ್ ರೀತಿ ನೀರಲ್ಲಿ ಈ ರೀತಿ ಆಗಿರುತ್ತೆ. ನಿಮ್ಗೆ ಇನ್ನೂ ಕೂಡ ಉದುದ್ರು ಬೇಕು ಅಂತಂದರೆ ಸ್ವಲ್ಪ ನೀರು ಕಮ್ಮಿ ಮಾಡ್ಕೋಬೋದು. ಮೆಂತೆ ಭಾತ್ ರೆಡಿ ಆಯಿತು. ಮೆಂತೆ ಭಾತಿನ ಜೊತೆ 2 ಬೋಂಡ ಇಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ನನ್ನ ಮಗಳಿಗೆ ಸರ್ವ್ ಮಾಡಿಕೊಟ್ಟಿದ್ದೀನಿ, ಅವಳು ಕೂಡ ತಿಂತಾ ಇದ್ದಾಳೆ. ಅದು ಹೆಸ್ರು ಕಾಳಿನ ಒಂದು ಕೋಸಂಬರಿ, ಅದು ಓನರ್ ಆಂಟಿಯವರು ಕೊಟ್ಟಿದ್ದಂಥದ್ದು ನಮ್ಮ ಆಶನ್ಗೆ.
ಅದನ್ನು ಅವಳು ತಿಂತಾ ಇದ್ದಾಳೆ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಹೋಟೆಲ್ ಸ್ಟೈಲಲ್ಲಿ ಹೆಂಗಿರುತ್ತೋ ಅದೇ ಥರ ಇತ್ತು ಫ್ರೆಂಡ್ಸ್. ಈ ಸಲ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ಕಾಯಿ ಚೂರೆಲ್ಲ ಹಾಕಿದ್ದೀನಿ. ಮತ್ತು ಮಿಕ್ಸಿಗೂ ಕೂಡ ನಾನು ಚಕ್ಕೆ ಲವಂಗ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟಲ್ಲಿತ್ತು, ಚೆನ್ನಾಗಿತ್ತು. ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂದಳು. ಇದಕ್ಕೆ ಬೇಕು ಅಂದರೆ ನೀವು ಮೊಸರು ಬಜ್ಜಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೌತೆಕಾಯಿ, ಈರುಳ್ಳಿ ಮತ್ತು ಮೊಸರು, ಗಟ್ಟಿ ಮೊಸರಿದ್ರೆ ಅದನ್ನು ಒಂದು ಅರ್ಧ ಗಂಟೆ ಮುಂಚೆನೇ ನೀವು ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಮೊಸರು ಬಜ್ಜಿ ಮತ್ತು ಬೋಂಡ ಮೆಂತ್ಯ ಬಾತಿನ ಜೊತೆಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಟೇಸ್ಟಿಫುಲ್ ಆಯಿತು. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ರೀತಿಯೂ ಕೂಡ ಚೆನ್ನಾಗಾಗುತ್ತೆ. ನಿಮಗೆ ಏನಾದರೂ ಬೇರೆ ರೀತಿ ಯಾವುದಾದ್ರೂ ರೆಸಿಪಿಗಳು ನಾನು ಮಾಡಿ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡಬೇಕು ಅನ್ನೋದಿತ್ತು ಅಂತಂದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಟ್ರೈ ಮಾಡ್ತೀನಿ. ಯಾರೋ ಒಬ್ಬರು ಕೇಳಿದರು ಹೋಮ್ ಟೂರ್ ಮಾಡಿ ಅಂತ, ಮಾಡೋಕ್ಕಾಗಿಲ್ಲ ಸಾರಿ, ಅದು TV ಆಂಟಿಯವ್ರದ್ದು ತೊಗೊಂಡೋಗಿಲ್ಲ, ಹಂಗಾಗಿ ನಾನು ಹೋಮ್ ಟೂರ್ ಮಾಡೋಕ್ಕಾಗಿಲ್ಲ. ಅವ್ರು ಯಾವಾಗ ತೊಗೊಂಡೋಗ್ತಾರೆ ಅವಾಗ ನಾನು ಮಾಡಿ ನಾನು ಶೇರ್ ಮಾಡ್ಕೊತೀನಿ. ಇವಾಗ ನಾನು ಸಾಯಂಕಾಲಕ್ಕೆ ನಾನು ಮಸೊಪ್ಪು ಸಾರು ಮಾಡಬೇಕು ಅಂತ ಇದ್ದೀನಲ್ವ, ಅದಕ್ಕೋಸ್ಕರ ಈ ಸ್ವಲ್ಪ ಬೇಳೆನ ತೊಳೆದು ಎತ್ತಿಡ್ತಾ ಇದ್ದೀನಿ ನೀರಲ್ಲಿ ನೆನಾಕಿ. ಅದು ಸ್ವಲ್ಪ ಚೆನ್ನಾಗಿ ಮೃದುವಾಗಿ ಒಂದೇ ವಿಷಲಿಗೆ ಚೆನ್ನಾಗೆಲ್ಲ ಒಡಕಾಗ್ಬಿಡುತ್ತೆ. 3 ಥರದ ಬೇಳೆ ಹಾಕಿದ್ದೀನಿ ನಾನು, ಹೆಸರು ಬೇಳೆ, ತೊಗರಿ ಬೇಳೆ ಮತ್ತು ಅವರೆಬೇಳೆ 2-2 ಸ್ಪೂನು, 3 ಸ್ಪೂನು ಹೆಸರುಬೇಳೆ ಹಾಕಿದ್ದೀನಿ. ಅದನ್ನು ತೊಳೆದು ನೆನೆಹಾಕಿಟ್ಟಿದ್ದೀನಿ. ಸೊಪ್ಪು ಕೂಡ ಸೋಸಿ ಇಟ್ಕೊಂಡಿದ್ದೀನಿ. ಸಾಯಂಕಾಲಕ್ಕೆ ನಾನು ಮಾಡಬೇಕು ಸಾಂಬಾರು. ತಿಂಡಿ ಎಲ್ಲ ಆದ ನಂತರ ನಾನು ಟೀಗಿಟ್ಟಿದ್ದೆ. ನನ್ನ ಮಗಳಿಗೂ ಕೂಡ ಸ್ವಲ್ಪ ಟೀ ಕೊಟ್ಟೆ. ಅವಳಿನ್ನೂ ತಿಂಡಿ ತಿಂತಾನೇ ಇದ್ಲು. ಅವಳಿನ್ನೂ ನಿಧಾನ, ಅವಳು ತಿನ್ನೋದು ತಿಂಡಿ ಅಂತಂದರೆ ಅವಳು ನಿಧಾನ ಮಾಡ್ತಾಳೆ. ನಾವಾದರೆ ಒಂದು 5 ನಿಮಿಷ 10 ನಿಮಿಷ ಒಳಗೆ ಮುಗಿಸ್ಬಿಟ್ರೆ ಅವಳು ಹಂಗಲ್ಲ, ನಿಧಾನ ಮಾಡ್ತಾಳೆ. ಸ್ವಲ್ಪ ಎಲ್ಲ ಕೆಲಸ ಇನ್ನೂ ಪೆಂಡಿಂಗೆಲ್ಲ ಇತ್ತು. ಹಂಗಾಗಿ ನಿನ್ನೆ ಕೂಡ ನಾನು ತುಮಕೂರಿಗೆ ಹೋಗಿದ್ದರಿಂದ ನನ್ನೆಲ್ಲ ಕಸ ಏನೂ ಕ್ಲೀನೇ ಮಾಡ್ಕೊಳಕ್ಕಾಗಿರಲಿಲ್ಲ. ಏನು ಅಂತಂದರೆ ನಿಮಗೆ ಗೊತ್ತಿದ್ದೇ ಇದೆ, ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ. ಇದ್ದಕ್ಕಿದ್ದಂಗೆ ನನ್ನ ಮೈಕು ಕೈ ಕೊಟ್ಬಿಡ್ತು. ಇವಾಗ ಸದ್ಯಕ್ಕೆ ಯಾವುದೋ ಒಂದು ಮೈಕಲ್ಲಿ ಅಥವಾ ಈ ಒಂದು ಹೇರ್ಫೋನಲ್ಲಿ ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನಾನೀಗ ಬೇಕಾಗಿದ್ದಂಥ ಒಂದು ಮೈಕು ಎಲ್ಲೂ ಕೂಡ ಸಿಗ್ತಾ ಇಲ್ಲ, ಸಿಗಲೂ ಇಲ್ಲ. ಆನ್ಲೈನಲ್ಲಿ ಕೂಡ ಬೈ ಮಾಡಿದ್ದೀನಿ, ಅದು ಒಂದು ತಿಂಗ್ಳಿಗೆ ಟೈಮ್ ಕೊಟ್ಟಿದ್ದಾರೆ. ನೋಡಬೇಕು ಅದು ಯಾವಾಗ ಬರುತ್ತೋ ಏನೋ. ಅದು ಬಂದರೆ ಅದನ್ನು ತೊಗೊತೀನಿ. ಅಷ್ಟರೊಳಗೇನಾದರೂ ನಾನು ಊರಿಗೇನಾದರೂ ಹೋದರೆ ಅಲ್ಲಿಂದ ತೊಗೊಂಡು ಬರಬೇಕು ಅಂತ ಇದ್ದೀನಿ. ಪಾತ್ರೆಗಳು ಇದ್ವಲ್ವ, ಅವಾಗಿನ ಪಾತ್ರೆಗಳ್ನ ಆವಾಗಲೇ ತೊಳೆದ್ಬಿಡ್ತೀನಿ. ಸಿಂಕೆಲ್ಲ ಅದು ಇದೆ ಅಲ್ವಾ, ಹಂಗಾಗಿ ಫೆಸಿಲಿಟೀಸ್ ಇದ್ದರೆ ಎಲ್ಲ ಮಾಡ್ಕೋಬೋದು. ಯಾವುದು ಇಲ್ಲ ಅಂದರೆ ಮಾತ್ರ ಪೆಂಡಿಂಗು. ಅಥವಾ ಒಂದು ಕೈ ತೊಳೆದ್ರು ಕೂಡ ಒಂದು ಟಬ್ಬಲ್ಲಿ ಇಟ್ಕೊಂಡು ಹೊರಗಡೆ ಚೆಲ್ಲೋ ಅಂಥ ಪರಿಸ್ಥಿತಿ ಇತ್ತು. ಇವಾಗ ಏನಿಲ್ಲ, ಇಲ್ಲೇ ಇರೋದ್ರಿಂದ ಎಲ್ಲ ಕ್ಲೀನಾಗಿ ಅವಾಗಿಂದ ಅವಾಗೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒರೆಸಿ ಎತ್ತಿಡ್ತೀವಿ. ಏನಕ್ಕೆ ಅಂತಂದರೆ ಒರೆಸ್ದೇ ಇದ್ದರೆ ಏನಾಗುತ್ತೆ, ಮಚ್ಚೆ ಮಚ್ಚೆ ಅನಿಸುತ್ತೆ ಒಂಥರ, ನೀರೆಲ್ಲ ಕೆಳಗಡೆ ಸ್ಪೂನ್ ಇಟ್ಟಿದ್ದಂಥ ಒಂದು ಏನಿರುತ್ತಲ್ವ ಬೌಲು ಅಥವಾ ನಾವು ಸ್ಪೂನ್ಗಳೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ನೀರು ಜಿನ್ಗಿ ಒಂಥರ ಅನಿಸುತ್ತೆ. ಅದು ಒಂಥರ ಕಲೆಗಳೆಲ್ಲ ಆಗೋಗಿರುತ್ತೆ ತಳದಲ್ಲಿ. ಹಂಗಾಗ್ಬಿಟ್ಟು ಅದನ್ನೆಲ್ಲ ಒರೆಸಿ ಎತ್ತಿಡ್ತಾಯಿದ್ದೀನಿ. ಈ ಪ್ಲ್ಯಾನ್ ಬಂದು ನನ್ನ ಮಗಳು ಐಡಿಯಾ ಇದು, ಈ ಥರನೇ ಇರಬೇಕು ಅಮ್ಮ, ನನಗೆ ಈ ಥರ ಇಷ್ಟ ಅಂತೇಳಿ ಮಾಡೋದಕ್ಕೆ ಕಂಟಿನ್ಯೂ ಮಾಡಿದ್ಲು. ನಾನು ಅದನ್ನು ಅವಳು ಹೇಳ್ಕೊಟ್ಟಿದ್ದನ್ನೇ ಕೂಡ ನಾನು ಒಂದು ಒಳ್ಳೆ ಟಿಪ್ಸ್ ಅಂತೇಳಿ ತೊಗೊಂಡೆ.
ಇವತ್ತಿನ ಯಾವುದೋ ಪೂಜೆ ಏನೂ ಆಗಿಲ್ಲ. ಸಾಯಂಕಾಲಕ್ಕೆ ನಮ್ಮದು ಸ್ನಾನ ಪೂಜೆ ಎಲ್ಲ ಆಗೋದು ಲೇಟೇ ಆಗೋದು. ಸ್ವಲ್ಪ ಮನೆ ಶಿಫ್ಟ್ ಮಾಡ್ದಾಗಿಂದನೂ ಕೂಡ ನಮಗೆ ಸ್ಟ್ರೆಸ್ ಜಾಸ್ತಿ ಇದ್ದಿದ್ದೇ. ಹಾಗಾಗಿ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲನೂ ಕ್ಲೀನಾಗೇ ಇತ್ತು. ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ತೊಗೊಂಡು ಎಡಿಟ್ ಮಾಡೋದಿದೆ, ಅದನ್ನೆಲ್ಲ ನಾನು ಮಾಡಿ ಮುಗಿಸಿ ಸಾಯಂಕಾಲದ್ದು ಅಡುಗೆ ಏನಾದರೂ ಏನು ಮಾಡಬೇಕು ಅದನ್ನು ನೋಡಬೇಕು. ಬೇಳೆ ಎಲ್ಲ ನೆನೆಹಾಕಿದ್ದೀನಲ್ವ, ಇವಾಗ ಸೊಪ್ಪೆಲ್ಲನೂ ಈ ಕಡೆ ಸೋಸಿ ಮುಚ್ಚಿ ಎತ್ತಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, take care, bye, love you all.